17ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಿತ್ರೋತ್ಸವಕ್ಕೆ ಜನವರಿ 29ರಂದು ಚಾಲನೆ ಸಿಕ್ಕಿದ್ದು, ಇಂದಿನಿಂದ ಅಂದರೆ ಜನವರಿ 30ರಿಂದ ಸಿನಿಮಾಗಳ ಪ್ರದರ್ಶನ ನಡೆಯಲಿದೆ. ಪ್ಯಾಲೆಸ್ತೈನ್ 36 ಚಲನಚಿತ್ರವನ್ನ ಬೆಂಗಳೂರು ಅಂತಾರಾಷ್ಟ್ರೀಯ ಚಿತ್ರೋತ್ಸವದಲ್ಲಿ ಪ್ರದರ್ಶನ ಮಾಡಬೇಕು ಎಂದು ಸಿನಿಮಾಸಕ್ತರು ಆಗ್ರಹಿಸಿದ್ದಾರೆ. ಕಳೆದ ವರ್ಷದ ಡಿಸೆಂಬರ್ ತಿಂಗಳಲ್ಲಿ ನಡೆದ ಕೇರಳ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವನ್ನು ಆ ರಾಜ್ಯದ ಸರ್ಕಾರವು ಪ್ಯಾಲೆಸ್ತೇನಿಯರು ಅನುಭವಿಸುತ್ತಿರುವ ಚಾರಿತ್ರಿಕ ಹಿಂಸೆಗಳನ್ನು ಅನಾವರಣಗೊಳಿಸುವ ಸಿನಿಮಾ ಪ್ರದರ್ಶನಗಳ ಮೂಲಕ ಪ್ಯಾಲೆಸ್ತೇನಿಯರ ಪ್ರತಿರೋಧಿ ಹೋರಾಟಕ್ಕೆ ತನ್ನ ಬೆಂಬಲವನ್ನ ಕಲಾತ್ಮಕವಾಗಿ ಸೂಚಿಸುವ ಕ್ರಮ ಕೈಗೊಂಡಿತ್ತು. ರಾಜ್ಯ ಸರ್ಕಾರವು ಇಂತಹದೇ ನಡೆ ತೋರಬೇಕು ಎಂದು ಸಿನಿಮಾಸಕ್ತರು ಆಗ್ರಹಿಸಿದ್ದಾರೆ.
ಪ್ಯಾಲೆಸ್ಟೀನಿಯನ್ ಸಿನಿಮಾಗಳು ಅವಾಯ್ಡ್ ಮಾಡುವಂಥ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ನಮ್ಗದು ನಾವು ಈ ಕೇರಳದಲ್ಲಿ, ಕೇರಳ ಅಂತ ಕಡೆನೇ ಅವ್ರ ಪರ್ಮಿಷನ್ ಸಿಗ್ಲಿಲ್ಲ ಅಂದ್ರೂ ತೋರಿಸಿದ್ದಾರೆ. ಸೊ ನಾವು ಇಲ್ಲಿ ಆಕ್ಚುಲಿ ತೋರಿಸ್ಬೇಕಾಗಿತ್ತು. ಸೊ ಮಿಸ್ ಆಗ್ತಾ ಇದೆ. ಸೊ ಅದು ಆಕ್ಚುಲಿ ಈ ಥರ ಸಂದರ್ಭದಲ್ಲಿ ಅದು ತುಂಬ ತುಂಬ ಮುಖ್ಯವಾದ ಸಿನಿಮಾಗಳು.
ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಬೆಂಗಳೂರು ಚಾಲನೆ ಆಗಿದೆ. ಆದರೆ ಪ್ಯಾಲೆಸ್ಟೈನ್ ಬಗೆಗಿನ ಕೆಲವು ಚಿತ್ರಗಳನ್ನು ತಡೆ ಹಿಡಿದಿದ್ದಾರೆ ಅಂತಕ್ಕಂಥ ವರದಿಗಳು ಬಂದಿದೆ. ಹಾಗೂ ನಿನ್ನೆ ನಡೆದ ಏನು ಇನಾಗ್ರಲ್ ಫಂಕ್ಷನ್ನಲ್ಲೂ ಕೂಡ ಆ ಬಗ್ಗೆ ಕೆಲವರು ಪ್ರಕಾಶ್ ರಾಜ್ ಬಗ್ಗೆ ಮಾತು ಅದನ್ನು ಎತ್ತಿದ್ದಾರೆ. ಹೀಗಾಗಿ ನಾವು ಚಲನಚಿತ್ರ ಅಭಿಮಾನಿಗಳು ಹಾಗೂ ವಿಶ್ವ ಚಲನಚಿತ್ರದಲ್ಲಿ ವಿಶ್ವದಲ್ಲಿ ಏನೇನು ನಡೀತಾ ಇದೆ ಅಂತ ತಿಳ್ಕೊಳ್ತಕ್ಕಂತಹ ಆಸಕ್ತಿ ಇದ್ದ ನಮ್ಮಂಥವರು ಈಗ ಈ ಪ್ಯಾಲೆಸ್ಟೈನ್ ಚಿತ್ರಗಳನ್ನು ಯಾಕೆ ಪ್ರತಿಬಂಧಿಸಿದ್ದಾರೆ, ಕಾರಣ ಏನು, ನಿಜವಾದ ಕಾರಣ ಏನು ಅಂತ ತಿಳಿಸ್ಬೇಕು. ಹಾಗೂ ಅದು ಈಗಾಗಲೇ ಎಲ್ಲ ಚಲನಚಿತ್ರವು ಕೆಲವು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಗಳಲ್ಲಿ ಈಗಾಗಲೇ ಪ್ರದರ್ಶನಗೊಂಡಿದೆ ಹಾಗೂ ಅದು ಚರ್ಚೆಗೆ ಆಗ ಈಗಾಗಲೇ ಅದು ತೆರೆದುಕೊಂಡಿರಬೇಕಾದಂಥ ಸಂದರ್ಭದಲ್ಲಿ ಅದನ್ನು ಬೆಂಗಳೂರಿನ ಈ ಚಲನಚಿತ್ರೋತ್ಸವ ತಡೆ ಹಿಡಿದಿರೋದು ಅದು ಅಷ್ಟೊಂದು ಉಚಿತವಾಗಿ ಕಾಣೋದಿಲ್ಲ. ಆರ್ಗನೈಸರ್ಸು ಯಾರು, ವ್ಯವಸ್ಥಾಪಕರು ಹಾಗೂ ಚಲನಚಿತ್ರ ಅಕಾಡೆಮಿ, ಕರ್ನಾಟಕ ಸರ್ಕಾರ ಈಗ ಕೂಡಲೇ ಕ್ರಮ ವಹಿಸಿ ಆ ಎಲ್ಲ ಚಲನಚಿತ್ರಗಳು ಕೂಡ ನಮ್ಮಂತಹ ಚಲನಚಿತ್ರ ಅಭಿಮಾನಿಗಳಿಗೆ ತೋರಿಸ್ತಕ್ಕಂಥ ಒಂದು ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು. ಈ ಬಗ್ಗೆ ಏನಾದರೂ ತೀವ್ರವಾದ ಹೋರಾಟ ಮಾಡೋದಿದ್ದರೆ ಅಥವಾ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳೋದಿದ್ರೂ ಕೂಡ ಹಮ್ಮಿಕೊಳ್ಳಬೇಕು ಅಂತ ಹೇಳಿ ನಾನು ಒಬ್ಬ ಚಲನಚಿತ್ರದ ಅಭಿಮಾನಿಯಾಗಿ ಮತ್ತು ಉತ್ಸಾಹದ ತಂಡದ ಜೊತೆಯಲ್ಲಿ ನಾನು ಈ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಈಗ ನಮ್ಮ ಪ್ರಧಾನಮಂತ್ರಿ ಮೋದಿ ಅವರು ಪದೇ ಪದೇ ಹೊರ ಜಗತ್ತಿಗೆ ಹೋದಾಗ ಅವ್ರು ಹೇಳೋದೇನು ಅಂದ್ರೆ ವಸುದೈವ ಕುಟುಂಬ ಅಂತ, ಇಡೀ ಜಗತ್ತೇ ನಮ್ಮ ಕುಟುಂಬ ಅಂತ ಮಾತು ಹೇಳ್ತಾರೆ. ಆದ್ರೆ ಪ್ಯಾಲೆಸ್ಟೈನ್ ಆಗಲಿ ಗಾಜಾ ವಿಷಯದಲ್ಲಿ ಅವರು ತುಟಿ ಬಿಚ್ಚೋದಿಲ್ಲ.
ಈ ಗಾಜಾ ಅಥವಾ ಪ್ಯಾಲೆಸ್ಟೈನ್ ಏನಾಗಿದೆ ಅಂದ್ರೆ ಈ ಜಗತ್ತಿಗೆ ಬೇಡದ ಕೂಸಾಗಿದೆ. ಯಾರಿಗೂ ಬೇಡ. ಅಲ್ಲಿ ಏನ್ ನಡೀತಿದೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಆಯ್ತು, ಅಲ್ಲಿನ ನೆಲದ ಬಗ್ಗೆ, ಅಲ್ಲಿನ ಸಂಕಟಗಳ ಬಗ್ಗೆ ಸಿನಿಮಾಗಳು ಬರ್ತಾ ಇದೆ. ಆ ಸಿನಿಮಾಗಳು ತೋರ್ಸೋದಕ್ಕೂ ಕೂಡ ಈ ಮೋದಿ ಸರ್ಕಾರ ತಡೆ ಒಡ್ತಾ ಇದೆ. ಸಿನಿಮಾ ಅನ್ನೋದು ಕಲೆ, ಅದು ಅಭಿವ್ಯಕ್ತಿ ಮಾಧ್ಯಮ. ಆದ್ರೂ ಕೂಡ ಅವರು ಯಾವ ಕಾರಣಕ್ಕೆ, ಏನು ಬೆದರಿಕೆಗೆ ಅವರು ಎದುರ್ಕೊಂಡು ತಡೆ ಒಡ್ತಿದ್ದಾರೆ ಗೊತ್ತಾಗ್ತಾ ಇಲ್ಲ. ಕೇರಳದಲ್ಲಿ ಆ ರೀತಿ ಆಗಿತ್ತು. ಆ ಸರ್ಕಾರ ದಿಟ್ಟ ನಿಲುವು ತೆಗೆದುಕೊಂಡು ಆ ಚಿತ್ರಗಳನ್ನ ಪ್ರದರ್ಶನ ಮಾಡಿತ್ತು. ನಮ್ಮ ಬೆಂಗಳೂರಿನ ಸಹಿತ ಕರ್ನಾಟಕ ಸರ್ಕಾರ ಒಂದು ದಿಟ್ಟ ನಿಲುವು ತಗೊಳ್ಬೇಕು. ಪ್ಯಾಲೆಸ್ಟೈನ್ ನಿರ್ಬಂಧಿತ, ಕೇಂದ್ರ ಸರ್ಕಾರ ಇಲ್ಲಿ ನಿರ್ಬಂಧ ಮಾಡಿದ ಸಿನಿಮಾಗಳು ಈ ಬಿಫೆಸ್ಟ್ ಅಲ್ಲಿ ಪ್ರದರ್ಶನಗೊಳ್ಬೇಕು. ಅದು ನಮ್ಮ ಹಕ್ಕೊತ್ತಾಯ ಮತ್ತೆ ನಮ್ಮ ಪ್ರತಿರೋಧ.
ಆ ಬಿಫೆಸ್ನಲ್ಲಿ ಈ ಸಾರಿ ನಾವು ಈ ಜಾಗತಿಕವಾಗಿ ಪ್ರದರ್ಶನಗೊಂಡು ಬಹಳ ಖ್ಯಾತಿಯನ್ನು ಗಳಿಸಿದಂತ ನಾಲ್ಕು ಪ್ಯಾಲೆಸ್ತೈನಿ ಸಿನಿಮಾಗಳನ್ನ, ನಾಲ್ಕು, ಮೂರು ಪ್ಯಾಲೆಸ್ತೈನಿ ಮತ್ತು ಒಂದು ಇಸ್ರೇಲಿ ಸಿನಿಮಾವನ್ನ ನಾವು ನಿರೀಕ್ಷಿಸ್ತಾ ಇದ್ದೇವೆ. ಇದುವರೆಗೂ ಇಲ್ಲಿಯ ಶೆಡ್ಯೂಲ್ ಅಲ್ಲಿ ಅದು ಆಗಿಲ್ಲ. ಕೇಂದ್ರ ಸರ್ಕಾರ ಅದಕ್ಕೆ ಅನುಮತಿ ಕೊಟ್ಟಿದೆ ಏನೋ ಗೊತ್ತಿಲ್ಲ. ಕೇರಳದಲ್ಲಿ ಆ ಕೇಂದ್ರ ಸರ್ಕಾರದ ನಿರಾಕರಣೆಯ ನಡುವೆಯೂ ಅವರು ಅದನ್ನ ತೋರಿಸುವ ಸಂಕಲ್ಪ ತೋರಿದ್ರು. ಕರ್ನಾಟಕ ಸರ್ಕಾರ ಧೈರ್ಯ ತಗೊಳ್ಬೇಕಂತ ಕಾಣುತ್ತೆ. ಒಬ್ಬ ಪ್ಯಾಲೆಸ್ಟೈನ್ 36 ಶೆಡ್ಯೂಲ್ ಅಲ್ಲಿ ಇಲ್ಲ, ಆದ್ರೆ ಅದಕ್ಕೇನೋ ಪರವಾನಗಿ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ. ಹಾಗೆ ನಾವು ಎಸ್ ಅನ್ನೋ ನಾವಲಪ್ಪಿನ ಸಿನಿಮಾಕ್ಕಾಗಿ ಕಾಯ್ತಾ ಇದ್ದೇವೆ. ಆಲ್ ಲೆಫ್ಟ್ ಆಫ್ you ಅದಕ್ಕೂ ಕಾಯ್ತಾ ಇದ್ದೇವೆ. ಅದು ಬರಲಿ, ಬರದೇ ಇದ್ರೆ ನಾವು ಅದಕ್ಕೆ ಮತ್ತೊಮ್ಮೆ ಪ್ರತಿಭಟನೆ ಧ್ವನಿಯನ್ನು ಎತ್ತಬೇಕು ಅಂತ ನಾನು ಭಾವಿಸ್ತೇನೆ.
ಯಾವುದೇ ಒಂದು ದೇಶದಲ್ಲಾದರೂ ಆಗುವ ಅನ್ಯಾಯಗಳು, ಸಾಮಾನ್ಯ ಜನರಿಗೆ ಅಂದರೆ ನಿಷ್ಪಾಪಿಗಳಿಗೆ ಆಗುವಂತಹ ತೊಂದರೆಗಳು, ಇವುಗಳನ್ನು ಪ್ರತಿಭಟಿಸಬೇಕಾದ್ದು, ಇವುಗಳ ಬಗ್ಗೆ ಕನಿಕರವನ್ನು ತೋರಿಸಬೇಕಾದ್ದು ಮತ್ತು ಮಾನವೀಯವಾಗಿ ಮಿಡಿಯಬೇಕಾದ್ದು ಪ್ರತಿಯೊಬ್ಬನ ಕರ್ತವ್ಯ. ಇಲ್ಲಿ ಇಂತಹ ಒಂದು ದುರ್ಬಲ ಪರಿಸ್ಥಿತಿಯಲ್ಲೂ ಕೂಡ ಪ್ಯಾಲೆಸ್ಟೈನ್ನಲ್ಲಿ ತಮ್ಮ ಪ್ರತಿರೋಧವನ್ನು ಅವರು ಕಲೆಯ ಮೂಲಕ ದಾಖಲಿಸ್ತಾರೆ. ಇದು ನಮಗೆ ಅದನ್ನು ಜಗತ್ತಿನೆಲ್ಲೆಡೆ ಅದರ ಮೂಲಕ ಅವರ ಭಾವನೆಗಳನ್ನು ತಿಳಿಯುವಂಥ ಅವಕಾಶ ಸಿಗುತ್ತದೆ. ಇಂಥ ಒಂದು ಚಿತ್ರೋತ್ಸವದಲ್ಲಿ ಈ ಚಿತ್ರಗಳು ಪ್ರದರ್ಶನವಾದರೆ ಅವರ ನೋವು ಜನರಿಗೂ ತಟ್ಟುತ್ತೆ ಹಾಗೂ ಅವರ ಭಾವನೆಗಳು ಏನು ಅಂತ ತಿಳ್ಕೊಂಡು ನಾವು ಅದಕ್ಕೆ ಪ್ರತಿರೋಧವನ್ನು ವ್ಯಕ್ತಪಡಿಸೋಕ್ಕೆ ಸಾಧ್ಯ ಆಗುತ್ತೆ. ಇದು ನಮ್ಮ ಪ್ರತಿರೋಧ ಮತ್ತು ನಮ್ಮ ಮಾನವೀಯ ಕಾಳಜಿ ಮತ್ತು ಮತ್ತೊಬ್ಬ ಮನುಷ್ಯನಿಗೆ ಮನುಷ್ಯನು ಮಿಡಿಯುವಂತಹ ಅವನ ಹೃದಯವಂತಿಕೆಯ ಗುಣ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅದರಿಂದಾಗಿ ಇದನ್ನು ಪ್ರತಿಯೊಬ್ಬರು ಪ್ರತಿ ಸಂದರ್ಭದಲ್ಲೂ ಪ್ರದರ್ಶಿಸಲು ಅವಕಾಶ ಕೊಡಬೇಕು.
Welcome to the 17th Bengaluru International Film Festival.
ಇದಕ್ಕೆ ಒಂದು ಎಲ್ಲ ಚಿತ್ರೋತ್ಸವಗಳಲ್ಲಿ ಅವಕಾಶ ಕೊಡಬೇಕು ಅಂತ ನಾನಂತೂ ಖಂಡಿತವಾಗಿ ನಂಬಿದ್ದೇನೆ.
The movie we are now screening is Little Trouble Girls.
ಇಂಥ ಅವಕಾಶ ಸಿಗಲೇಬೇಕು.
It's a Slovenian
17ನೇ ಎಡಿಷನ್ ನಲ್ಲಿ ಪ್ಯಾಲೆಸ್ಟೈನ್ ಫಿಲ್ಮ್ಸ್ ಬಗ್ಗೆ ಒಂದು ರೀತಿಯ ನಿರ್ಬಂಧವನ್ನ ಹೇರಲಾಗಿದೆ. ಈ ತರ ನಿರ್ಬಂಧ ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. CBFCನವರು ಯಾಕೆ ಈ ತರಹ ಕ್ರಮವನ್ನ ತೆಗೆದುಕೊಳ್ತಾರೆ ಗೊತ್ತಿಲ್ಲ. ಯಾಕಂದ್ರೆ ಪ್ಯಾಲೆಸ್ಟೈನಿನ ಗಾಜಾ ಸಮಾಚಾರ ಏನಿದೆ ಅಥವಾ ವಿಷಯ ಏನಿದೆ, ಅಲ್ಲಿ ನಡೆತಕ್ಕಂಥ ನರಮೇಧ ಏನಿದೆ, ಅದು ವಿಶ್ವಕ್ಕೆಲ್ಲ ತಿಳಿದಿರುವ ಸಂಗತಿಯಾಗಿದೆ. ಹೀಗಿರ್ಬೇಕಾದ್ರೆ ನಮ್ಮ ಕಿಟಕಿಗಳನ್ನು ನಾವು ತೆರೆದಿರ್ಬೇಕು, ಬಾಗಿಲುಗಳನ್ನು ತೆರೆದಿರ್ಬೇಕು. ಪ್ರಪಂಚದ ಎಲ್ಲ ರೀತಿಯ ಸಾಂಸ್ಕೃತಿಕ ವಿದ್ಯಮಾನಗಳು ಕೂಡ ನಮಗೆ ಬರ್ತಾ ಇರಬೇಕು. ಆ ನಿಟ್ಟಿನಲ್ಲಿ ಪ್ಯಾಲೆಸ್ಟೈನ್ ಸಿನಿಮಾಗಳ ಬಗ್ಗೆ ನಿಷೇಧವನ್ನ ಹೇರಿರೋದು ಖಂಡಿತ ಖಂಡನಾರ್ಹ ಕ್ರಮ. ಅದನ್ನ ನಾನು ಒಕ್ಕೊರಲಿನಿಂದ ಪ್ರತಿರೋಧ ಮಾಡ್ತಾ ಇದ್ದೀನಿ.